ನೋಡುಗರಿಗೆಲ್ಲ ನಮಸ್ಕಾರ. ಹಿಂದಿನ ಸಂಚಿಕೆಯಲ್ಲಿ ನಿಮಗೆ ಕಂಬದ ಬಗ್ಗೆ ಅರ್ಧ ಮಾಹಿತಿ ನೀಡಿದ್ದೆ.
ಬಕೆಟ್ಗೆ ಇದಾಗ್ತೀರ ನಾನು
ಶನಿವಾರದ ಸಂಜೆ ಐದು ಮೂವತ್ತರ ಚಿತ್ರೀಕರಣವಿದು. ನೀವೆಲ್ಲ ನೋಡ್ತಾ ಇರೋದು ಕುರ್ಚಿ ಕಂಬ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕಂಬ ಕೀಳುವುದು. ಕಂಬ ಕೀಳುವ ಮುನ್ನ ಭಕ್ತಿಯಿಂದ ಪೂಜೆ ಮಾಡೋದು ಇಲ್ಲಿನ ಪದ್ಧತಿ. ಬಾಳೆಹಣ್ಣು, ತೆಂಗಿನಕಾಯಿ ಹಾಗೂ ಬೆಲ್ಲ ಇದಿಷ್ಟು ಮಿಕ್ಸ್ ಮಾಡಿ ಮಾಡ್ತಾರೆ. ಅದನ್ನು ರಸಾಯನ ಅಂತಾರೆ. ಈ ಪ್ರಸಾದಕ್ಕೆ ತುಂಬ ಬೇಡಿಕೆ. ಮತ್ತೆ ಈ ದೃಶ್ಯ ನೋಡೋಕೆ ಒಂದು ವರ್ಷ ಕಾಯಬೇಕು. ಮೆರವಣಿಗೆಗೆ ಅಂತ ಸಿದ್ಧ ಮಾಡಿರೋ ಈ ಟ್ರ್ಯಾಕ್ಟರಲ್ಲಿ ಎರಡು ದೇವತೆಗಳು ಕೂತಿದ್ದಾರೆ. ಈಗಿನ ಕಾಲದಲ್ಲೂ ಜನರಿಗೆ ಎಷ್ಟೇ ಅನುಕೂಲತೆ ಇದ್ದರೂ ಈ ದೇವಿಯ ಮೇಲಿರುವಂತಹ ಭಕ್ತಿ ಕಿಂಚಿತ್ತೂ ಕಡಿಮೆಯಾಗಿಲ್ಲ. ಅದಕ್ಕೆ ಸಾಕ್ಷಿ ಈ ಜನಸಂದಣಿ. ಅಲ್ಲಿ ನೀವು ನೋಡ್ತಾ ಇರೋದು ನಮ್ಮೂರಿನ ಬಸವಣ್ಣಗಳು. ಅದರ ಬೆನ್ನಿಗೇರಿರುವುದು ನಗಾರಿ. ನಗಾರಿಯ ಶಬ್ದದಲ್ಲಿ ಅನೇಕ ನೆನಪುಗಳು ಮರುಕಳಿಸುತ್ತವೆ. ನನಗೂ ನಗಾರಿ ಬಾರಿಸ್ಬೇಕು, ಬಸವಣ್ಣನ ಬೆನ್ನೇರಿ ಕುಳಿತು ಊರು ತುಂಬ ಇದನ್ನು ಮೆರೆಸ್ಬೇಕು ಅಂತ ಆಸೆ. ಆದರೆ ಬಸವಣ್ಣನ ಹೇಗೆ ನಿಭಾಯಿಸಬೇಕು ಅನ್ನೋದು ಗೊತ್ತಿಲ್ಲ. ನನ್ನ ಮಗನ ವಯಸ್ಸಿನಲ್ಲಿ ನಾನು ಜಾತ್ರೆ ನೋಡ್ತಾ ಇದ್ದಿದ್ದು.
ಕಂಬ ತೆರವು ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಏನ್ ಕೊಡ್ತಾರೆ ಇವಾಗ ಪ್ರಸಾದ?
ಜಾತ್ರೆ ಜಾತ್ರೆ.
ಇವನು ದೊಡ್ಡವನಾದ್ಮೇಲೆ ನಂತರನೇ ವಿಡಿಯೋ ಮಾಡಲಿ ಅನ್ನೋದು ನನ್ನ ಆಸೆ.
ಇವಾಗ ಇಲ್ಲಿ ಇಲ್ಲಿ ದುಡ್ಡು ಕೊಟ್ಟಿದ್ದು ಯಾರು?
ಹ್ಮ್, ಅಯ್ಯೋ ಅಯ್ಯೋ.
ಇದೇ ನೋಡಿ ಕಂಬ ಕೀಳುವುದು, ಅದನ್ನು ಮೇಲೆತ್ತಿ ಆ ಕುರ್ಚಿ ಕಂಬದಿಂದ ಕೆಳಗಿಳಿಸೋದು. ಕಂಬ ಹೊತ್ತಿದ ವ್ಯಕ್ತಿ ನನ್ನ ಕ್ಯಾಮರಾ ಕಣ್ಣಿಗೆ ಕಂಡಿದ್ದು ಹೀಗೆ. ಇಲ್ಲಿಂದ ಶುರುವಾದ ಈ ಮೆರವಣಿಗೆ ಬಾವಿಯವರೆಗೂ ನಿಲ್ಲುವುದಿಲ್ಲ. ಯಾಕೆ ಬಸವಣ್ಣ ನನ್ನೇ ಗುರಾಯಿಸ್ತೀಯಾ? ಇಲ್ಲಿರೋರೆಲ್ಲ ನಾನು ವಿಡಿಯೋ ಮಾಡ್ತಿರೋದು ನೋಡಿ ನನ್ನನ್ನು ಟಿ ವಿ ರಿಪೋರ್ಟರ್ ಅಂದ್ಕೊಂಡಿದ್ರು. ಇನ್ನಷ್ಟು ವಿಡಿಯೋ ಕವರೇಜ್ ಮಾಡೋಣ ಅಂತ ಹೇಳಿ ಹೊನ್ನಾದೇವಿ ಗುಡಿ ಕಡೆ ಹೊರಟೆ. ಇವತ್ತು ಶನಿವಾರ ಆದ್ರಿಂದ ಇನ್ನಷ್ಟು ಜನ ಬೇರೆ ಬೇರೆ ಊರುಗಳಿಂದ ಬಂದು ಸೇರಿದ್ದಾರೆ. ಈಗ ಹೊನ್ನಾದೇವಿ ಗುಡಿ ಒಳಗಡೆ ಹೋಗೋಣ ಬನ್ನಿ.
ಸಾಲು ಸಾಲಾಗಿ ನಿಂತ ಭಕ್ತಾದಿಗಳನ್ನು ಈ ಯುವಕರು ಕಂಟ್ರೋಲ್ ಮಾಡ್ತಿದ್ರು. ಈಕೆ ಹೊನ್ನಾದೇವಿ, ಕಣ್ತುಂಬ ತುಂಬಿರುವಂತಹ ದೇವತೆ. ಸುತ್ತ ಮೂವತ್ತ್ಮೂರು ಹಳ್ಳಿಯ ಯಜಮಾನಿ. ಈ ದೇವಸ್ಥಾನವು ಕೂಡ ಮುಜರಾಯಿ ಇಲಾಖೆಗೆ ಸೇರಿದ್ದು. ಇದೇ ರೀ ಹಣ್ಣು ಕಾಯಿ. ಪುರಾತನ ಕಾಲದ ಈ ಶಿಲೆ ಈಗಲೂ ಅಚ್ಚುಕಟ್ಟಾಗಿದೆ. ಪ್ರದಕ್ಷಿಣೆ ಮಾಡುವಂತಹ ಜಾಗದಲ್ಲಿ ಒಂದು ಕಿಂಡಿ ಇದೆ. ಹೊನ್ನಾದೇವಿಯ ಹತ್ತಿರದಿಂದ ನೋಡುವಂತಹ ಅವಕಾಶ. ಈ ಊರಿನ ಇತಿಹಾಸದ ಬಗ್ಗೆ ಸಂಪೂರ್ಣ ಡಾಕ್ಯುಮೆಂಟ್ರಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಇದರ ಒಂದು ಡಾಕ್ಯುಮೆಂಟ್ರಿ ಮಾಡಬೇಕು ಅಂತ ನಮ್ಮೂರಿನ ರಾಜ್ಯ ಪ್ರಶಸ್ತಿ ವಿಜೇತ ಶ್ರೀಯುತ ಗಂಗಾಧರ್ ಗೌಡರವರ ಕನಸು ಹೌದು.
ಭಕ್ತ ಮಹಾಶಯರಲ್ಲಿ ವಿನಂತಿ, ಶ್ರೀ ಹೊನ್ನಾದೇವರ ನೂತನ ಶಿಲ್ಪಕಲಾ ದೇವಸ್ಥಾನದ ಕಟ್ಟಡಕ್ಕೆ ಧನ ಸಹಾಯ ಮಾಡಲು ಸವಿನಯ ಪ್ರಾರ್ಥನೆ. ಭಕ್ತ ಮಹಾಶಯರಲ್ಲಿ ವಿನಂತಿ, ಶ್ರೀ ಹೊನ್ನಾದೇವರ ನೂತನ ಶಿಲ್ಪ.
ಮುಂದಿನ ವರ್ಷದಿಂದ ಕಲರ್ ಹಾಕ್ದಲೇ ಜಿಲೇಬಿ ಮಾಡಿ ಅಂತ ಹೇಳಿದ್ದೀನಿ. ಅದನ್ನು ರುಚಿ ನೋಡೋಕ್ಕೆ ನೀವೆಲ್ಲರೂ ಸಿಗ್ತೀರಲ್ವಾ? ನಮಸ್ಕಾರ.